ಏನು ಹಿರಿಯ ನಟಿ ಅವರು ದೈವ ಅವರ ತವರಲ್ಲಿ ಇವತ್ತು ಏನು ಅಂತಿಮ ಕಾರ್ಯಗಳು ನಡೀತಿದೆ ದಶವರ ಗ್ರಾಮದಲ್ಲಿ ಎಲ್ಲಾ ರೀತಿಯ ಸುಧಸ್ತವಾಗಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಯಾವುದೇ ರೀತಿಯಾದಂತ ಜನಗಳು ಇಷ್ಟೇ ಬಂದ್ರು ಕೂಡ ಅದನ್ನ ವ್ಯವಸ್ಥಿತವಾಗಿ ಯಾವುದು ಯಾರಿಗೂ ತೊಂದರೆ ಇರಂಗೆ ಅಂತಿಮ ದರ್ಶನವನ್ನು ಪಡೆಯೋಕೆ ಎಲ್ಲಾ ರೀತಿಯಾಗಿ ನಾವು ಸಜ್ಜಾಗಿದ್ದೀವಿ ಮತ್ತೆ ಏನು ವಿ ವಿ ಐ ಪಿ ಮೂಮೆಂಟ್ಸ್ ಇರ್ಬೋದು ಅಥವಾ ಇತರ ಆಕ್ಟರ್ಸ್ಗಳು ಬರ್ಬೋದು ಅವ್ರಿಗೆ ಸಪ್ರೇಟ್ ಆಗಿ ಎನ್ಕ್ಲೋಜರ್ಸ್ಗಳು ಮಾಡ್ಕೊಂಡು ಯಾರಿಗೂ ಏನು ತೊಂದರೆ ಆಗದೆ ರೀತಿ ಎಲ್ಲಾ ಯೋಜನೆಗಳನ್ನ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ ಡಿ ಸಿ ಎಂ ಅವ್ರು ಬರ್ತಿದ್ದಾರೆ ಇನ್ನು ಬೇರೆ ಆಕ್ಟರ್ಸ್ ಗಳು ಬರ್ತಿದ್ದಾರೆ ಅಂತ ಮಾಹಿತಿ ಇದೆ ಗೊತ್ತಾಗುತ್ತೆ ಇನ್ನು ಕನ್ಫರ್ಮ್ ಆಗುತ್ತೆ ಇಲ್ಲಿ ಇಲ್ಲಿ ಬಂದಾಗ ಅವರ ಮನೆಯಲ್ಲಿ ಏನು ಮನೆ ಇದೆ ಆ ಮನೆಯಲ್ಲಿ ಅವ್ರಿಗೆ ಎಲ್ಲ ಇಲ್ಲಿ ಸ್ವಗ್ರಾಮದವ್ರಿಗೆ ಎಲ್ಲಾರ್ಗು ಅಲ್ಲಿ ಅಂತಿಮ ದರ್ಶನ ಪಡೆಯಕ್ಕೆ ವ್ಯವಸ್ಥೆ ಮಾಡಿದೀವಿ ನಂತರದಲ್ಲಿ ಅವರ ತೋಲ ಏನಿದೆ ಅಲ್ಲಿ ಅವರ ಅಂತಿಮ ಕ್ರಿಯೆಗಳು ಕಾರ್ಯಗಳು ನಡೆಯುತ್ತೆ ಗೌರವ ಜಿಲ್ಲಾಡಳಿತ ನಮ್ಮ ಕಡೆಯಿಂದ ಏನು ಸರ್ಕಾರ ಆದೇಶ ಮಾಡಿದೆ ನಮಗೆ ಎಲ್ಲಾ ರೀತಿಯ ಸಕಲ ಗೌರವಗಳೊಂದಿಗೆ ಅವ್ರಿಗೆ ಅಂತಿಮ ಕ್ರಿಯೆಯನ್ನು ಮಾಡ್ಬೇಕು ಅಂತ ಅದ್ರ ಪ್ರಕಾರ ನಾವೆಲ್ಲ ಸಚಿವವಾಗಿ ಸೆಳೆಯಿದೀವಿ ನೋಡ್ಬೇಕಮ್ಮ ಅಲ್ಲಿ ಅವ್ರ ಮನೆ ಹತ್ರ ಒಂದು ಐನೂರು ಜನ ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ನೋಡ್ಬೇಕು